ಶಿರಾ ಬಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಒತ್ತಾಯ ಕೇಳಿ ಬರ್ತಾ ಇದೆ. ವಿಮಾನ ನಿಲ್ದಾಣಕ್ಕಾಗಿ ಪತ್ರ ಬರೆಯಲಾಗಿದೆ 35ಕ್ಕೂ ಹೆಚ್ಚು ಶಾಸಕರಿಂದ. ಉತ್ತರ ಕರ್ನಾಟಕ, ಚಿತ್ರದುರ್ಗ, ತುಮಕೂರು ಶಾಸಕರಿಂದ ಪತ್ರ ಬರೆಯಲಾಗಿದೆ. ಶಿರಾದಲ್ಲೇ ಹೊಸ ಏರ್ಪೋರ್ಟ್ ಅನ್ನ ಮಾಡಬೇಕು ಅಂತ ಶಾಸಕರು ಲೆಟರ್ ಬರೆದಿರೋದು. ಸಿದ್ದರಾಮಯ್ಯ, ಕೇಂದ್ರ ವಿಮಾನಯಾನ ಸಚಿವರಿಗೂ ಸಹ ಶಾಸಕರು ಪತ್ರವನ್ನ ಬರೆದಿದ್ದಾರೆ. ಅಧಿವೇಶನ ಸಂದರ್ಭದಲ್ಲಿ ಸಭೆ ನಡೆಸಿದ್ದ 35ಕ್ಕೂ ಹೆಚ್ಚು ಶಾಸಕರು ಈಗ ಪತ್ರ ಬರೆದಿದ್ದಾರೆ. ಶಿರಾದ ಬಳಿ ಏರ್ಪೋರ್ಟ್ ನಿರ್ಮಾಣಕ್ಕೆ ಯೋಗ್ಯವಾದಂತಹ ಭೂಮಿ ಇದೆ. ಬೆಂಗಳೂರು, ಉತ್ತರ ಕರ್ನಾಟಕದಲ್ಲಿ ಮಧ್ಯಭಾಗದಲ್ಲಿ ಹೆಚ್ಚು ಅನುಕೂಲ ಇದೆ. ಹೀಗಾಗಿ ಆ ಭಾಗದಲ್ಲಿ ಏರ್ಪೋರ್ಟ್ ಅನ್ನ ನಿರ್ಮಾಣ ಮಾಡಬೇಕು ಅಂತ ಶಾಸಕರು ಪತ್ರ ಬರೆದಿದ್ದಾರೆ.
ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸಿರಾದಲ್ಲಿ ಮಾಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ನಾವು ಇಟ್ಟಿದ್ದೀವಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಚಿವರುಗಳಲ್ಲಿ. ಸಿರಾದಲ್ಲಿ ಬರೋದ್ರಿಂದ ಅಡ್ವಾಂಟೇಜಸ್ಸು ಜಾಸ್ತಿ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನಮಗೆ Bengaluru to Poona road 10 lane ಬರ್ತಾ ಇರ್ತಕ್ಕಂಥದ್ದು, ಅಂಡರ್ ವಿಷನ್ 47ನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ತಗೊಂಡಿರ್ತಕ್ಕಂಥದ್ದು. Sira to Bengaluru only 1 hour journey. ಆಮೇಲೆ there is abundant water, Hemavathi ಬರ್ತದೆ, ಅಪ್ಪರ್ ಭದ್ರಾ ಬರ್ತದೆ, ಇವೆಲ್ಲ ನೀರು ಕೂಡ ಬರ್ತದೆ. ಸೊ ಹಾಗಾಗಿ ನೀರಿಗೆ ತೊಂದರೆ ಇಲ್ಲ. ಲ್ಯಾಂಡು ಅಷ್ಟೇ, ಅಲ್ಲಿ ಮೌಂಟೇನ್ಸ್ ಯಾವುದೂ ಇಲ್ಲ, ಅಲ್ಲಿ ಯಾವುದೂ ಬೆಟ್ಟಗಳು ಗುಡ್ಡಗಳು ಯಾವುದೂ ಬರೋದಿಲ್ಲ. ಇವತ್ತು ಸಮಿತಿ ಬರ್ತಾ ಇದ್ದಾರೆ. ಸಮಿತಿ ಬರೋವಂಥ ಸಂದರ್ಭದಲ್ಲಿ ಕೆಲವೆಲ್ಲ ಪ್ರಪೋಸ್ 2-3 ಕಡೆ ಪ್ರಪೋಸ್ ಮಾಡಿದ್ದಾರೆ. ಸಿರಾನು ಕೂಡ ಚರ್ಚೆಗೆ ಬರ್ತದೆ. ಎರಡನೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.